सुरारिनिर्भयं नताधिपार्वतीश्वरम् सुरेश्वरं निधीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्। शङ्करं निरस्तदैत्यकुञ्जरं नरेतरोदरं स्वरं स्वरे भवप्रमक्षरम् कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्करम्। विमार्जनं निरन्तरोऽब्धिभाजनं पुरारिपूर्वनन्दनं सुरारिगर्वचर्वणम् प्रपञ्चनाशभीषणं धनञ्जयादिभूषणं कपोलदानवारणं भजे पुराणवारणम्। कान्तदन्तकान्तकान्तकान्तकात्मजम् अचिन्त्यरूपमन्तहीनमन्तरायदर्शनम् हृदन्तरे निरन्तरं वसन्तमेव योगिनां तमेकदन्तमेव तं विचिन्तयामि सन्ततम्। महागणेश पञ्चरत्नमादरे मयोन्महम् प्रकायति प्रभातके हृदि स्मरन् गणेशम्। अरोगतामदोषतां ससाहितीं सुपुत्रिका समाहितायुरष्टभूतिमभ्युपैति नो चिरात्। समाहितायुरष्टभूतिमभ्युपैति नो चिरात्।
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಏಪ್ರಿಲ್ ಇಪ್ಪತ್ತೇಳು ಶನಿವಾರ ಬೆಳಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ತುಪ್ಪದ ದೀಪನ ಹಚ್ಚಿದ್ದಾಯಿತು ದೇವರಿಗೆ. ನಾನು ತುಪ್ಪದ ದೀಪ ಹಚ್ಚಿದೆ, ಅತ್ತೆ ಕೂಡ ಹಚ್ಚಿದ್ರು ಇಲ್ಲಿ. ಹಾಗೆಯೇ ಇವತ್ತು ಅಕ್ಷತ ಕಲಿಸೋಣ ಅಂತ ಅಂದ್ಕೊಂಡಿದ್ದೀವಿ ಇವಾಗ ಬೆಳಿಗ್ಗೆ, ಇವತ್ತು ಮತ್ತು ನಾಳೆಯ ಪೂಜೆಗೆ. ಹಾಗೆ ಇಲ್ಲಿ ಜೋಡ್ಗಾಯನ್ನು ತೆಗೆದಿಡ್ತಾ ಇದ್ದೀವಿ. ಇವತ್ತು ಮತ್ತು ನಾಳೆ ಪೂಜೆ ಎಲ್ಲ ಚೆನ್ನಾಗಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಜೋಡ್ಗಾಯನ್ನು ತೆಗೆದಿಟ್ವಿ. ಮೊದಲು ತೆಗೆದಿಟ್ಟಂಥ ಕಾಯನ್ನು ಮಾವ ಬೆಳಗ್ಗೆ ಪೂಜೆ ಮಾಡುವಾಗ ಒಡೆದ್ರು. ಕಾಯಿ ಹಿಂಗೆ ಇರವ
ಕಾಯಿ ತೆಗೆದಿಟ್ಕೊ ಜ್ಯೋತಿ, ನಾವು ನೀನು ಹೋಗ್ಬೇಡ,
ಹ್ಮ್ ಎಲೆ ಬುಟ್ಟಿ ತೆಗಿ. ಎಲ್ಲಿಲ್ಲ ಹ್ಮ್
ಅಕ್ಷತೆ ಕಲಿಸುವುದು
ಹಾಕಿ
ನಾವೆಷ್ಟು ಜನ ಮತ್ತೆ
ಹಂಗೆ ಹಂಗೆ ಅಕ್ಷತ ಕಲ್ಸಕ್ಕಾರ ಯಾವಾಗ ಹಾಕೋದು? ಆ ಬೆಟ್ಟಿಲಿದ್ದ ಎರಡೇ ಬೆಟ್ಟಿಲ್ ಹಾಕೊಂಬಂದೆ. ಹ್ಞೂ ಐಶ್ವರ್ಯ ರಾಮ.
ಅತ್ತೆ ಮತ್ತು ಇಲ್ಲಿ ಅಕ್ಕ ಇಬ್ಬರು ಸೇರಿ ಅಕ್ಷತ ಕಲಿಸ್ತಾ ಇದ್ದಾರೆ. ಇಬ್ಬಿಬ್ಬರು ಸೇರಿ ಅಕ್ಷತ ಕಲಿಸ್ತಾ ಇದ್ದೀವಿ. ಹಾಗೆ ಅಕ್ಷತ ಕಲಿಸ್ಕೊಂಬಿಟ್ಟು ಈ ಅಕ್ಷತವನ್ನು ತಗೊಂಡು ಇವತ್ತು ಪೂಜೆಗೆ ತಗೊಂಡು ಹೋಗ್ತೀವಿ ಬಿಲ್ಡಿಂಗ್ ಹತ್ರ. ಇವತ್ತು ಮತ್ತು ನಾಳೆ ಪೂಜೆಗೆ ಬೇಕಾದಂಥ ಅಕ್ಷತನೆಲ್ಲ ಎಲ್ಲ ಅಕ್ಷತ ಕಲಿಸ್ಬಿಟ್ಟು ದೇವರಿಗೆ ಅಕ್ಷತವನ್ನು ಹಾಕ್ತಾ ಇದ್ದೀವಿ.
ಸ್ವಲ್ಪ ಸ್ವಲ್ಪ ಅರಿಶಿನ ಇದು ಹಾಕಿ
ಇವಾಗ ಮಕ್ಕಳಿಬ್ಬರು ಬರ್ತಾ ಇದ್ದಾರೆ ಅಕ್ಷತ ಕಲಿಸೋದಕ್ಕೆ, ಖುಷಿ ಮತ್ತು ಆರುಷಿ.
ಇದ್ರಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಆಮೇಲೆ ಕಲಸಿ ಅಡ್ಡಿಲ್ಲ, ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ, ತೊಂದರೆ ಇಲ್ಲ. ಕಡೆ ಸರಿ ಮಾಡಿ ಕಲ್ಸಲ್ಲ.
ಇವಾಗ ಇಲ್ಲಿ ಬಿಲ್ಡಿಂಗ್ ಎದುರುಗಡೆ ಪೆಂಡಲ್ ಹಾಕ್ತಾ ಇದ್ದಾರೆ. ಆ ಕಡೆ ಕೂಡ ಪೆಂಡಲ್ ಹಾಕಿದ್ದಾರೆ ಊಟ ತಿಂಡಿಗೆಲ್ಲ. ಪಕ್ಕದಲ್ಲಿ ಖಾಲಿ ಸೈಟ್ ಇತ್ತು, ಅಲ್ಲಿ ಪೆಂಡಲ್ ಹಾಕಿದ್ದಾಗಿದೆ. ಈಗ ಇಲ್ಲಿ ಎದುರುಗಡೆ ಕೂಡ ಹಾಕ್ತಾ ಇದ್ದಾರೆ, ಬಂದವರಿಗೆ ಕೂತ್ಕೊಳ್ಳೋದಕ್ಕೆಲ್ಲ ಆಗತ್ತೆ, ಚೇರೆಲ್ಲ ಹಾಕ್ಬೋದು ಅಂಥೇಳಿ. ಇವಾಗ ಬೆಳಿಗ್ಗೆ ಏಳು ಗಂಟೆ ಆಗ್ತಾ ಇದೆ. ನಾವಿವಾಗ ಬಿಲ್ಡಿಂಗ್ ಕಡೆಗೆ ಬಂದ್ವಿ. ಆರೂವರೆಗೆ ಪೂಜೆ ಮಾಡೋಣ ಅಂತ ಹೇಳಿದರು, ಆನಂತರ ಏಳು ಗಂಟೆ ಅಂತ ಆಯಿತು. ಇವತ್ತು ಸುಬ್ರಹ್ಮಣ್ಯ ಜಪ ಮತ್ತು ಅಘೋರಾಷ್ಟ್ರ ಜಪ ಎಲ್ಲ ಇದೆ.
ಹ್ಞೂ
ಪುರೋಹಿತರು ಇಲ್ಲಿ ಮಂಡಲ ಹಾಕ್ತಾ ಇದ್ದಾರೆ. ಸಂಜೆ ವಾಸ್ತು ಹೋಮ ಎಲ್ಲ ಇದೆ, ಅದಕ್ಕೋಸ್ಕರ ಇಲ್ಲೆಲ್ಲ ಕಲರ್ ತುಂಬ್ತಾ ಇದ್ದಾರೆ. ಹಾಗೆಯೇ ಈ ಕಡೆ ಇವಾಗ ಅಘೋರಾಷ್ಟ್ರ ಜಪ ಮತ್ತು ಸುಬ್ರಹ್ಮಣ್ಯ ಜಪ ಹೋಮ ಎಲ್ಲ ಇದೆ, ಅದಕ್ಕೋಸ್ಕರ ಇಲ್ಲಿ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆರಕ್ಷರದ ಸುಬ್ರಹ್ಮಣ್ಯ ಜಪ ಮೂರು ಸಾವಿರ ಮಾಡಿಸೋದಿದೆ. ಈ ಜಾಗದಲ್ಲಿ ಏನಾದರೂ ದೋಷ ಇದ್ದರೆ, ತೊಂದರೆ ಇದ್ದರೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಅಘೋರಾಷ್ಟ್ರ ಜಪ ಮಾಡಿಸ್ತಾ ಇದ್ದೀವಿ. ಹಾಗೆ ಹಾವುಗಳೆಲ್ಲ ಓಡಾಡ್ತಾ ಇರುತ್ತೆ, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯ ಜಪ ಕೂಡ ಮಾಡಿಸ್ತಾ ಇದ್ದೀವಿ.
ಅಂತೂ ಲಿಫ್ಟ್ ರೆಡಿ ಆಯ್ತು, ಬಟ್ ನಂಗೆ ಇನಾಗ್ರೇಷನ್ ಮಾಡೋದು ಅನ್ಫಾರ್ಚುನೇಟ್ಲಿ I could.
Video ಮಾಡುತ್ತಿದ್ಯಾ? Very smooth.
ಅಲ್ಲ ಎಂತದ
Yeah. What is six people?
It is yes, it is mirror.
Mirror?
ಹಾ.
Yeah.
ಹೌದು, ಮಿರರ್.
ನಿನ್ನ ಮುಖ ಎಂತಕ್ಕೆ ದೊಡ್ಡ
Mirror like.
Crazy man.
My God.
So this goes up, this goes down.
Arshi, ನಿಮ್ಮ ಆ, ಅಭಿಪ್ರಾಯ ಏನು ಈ
ಹೇಳ್ಕೊಡು.
ತುಂಬಾ ಚೆನ್ನಾಗಿದೆ.
ನಿಮ್ಮ ಅಭಿಪ್ರಾಯ ಏನು ಈ ಬಿಲ್ಡಿಂಗ್ ನೋಡ್ಬಿಟ್ಟು?
ತುಂಬಾ ಚೆನ್ನಾಗಿದೆ.
ತುಂಬಾ ತುಂಬಾ ಚೆನ್ನಾಗಿದೆ.
More than two words we need.
ತುಂಬಾ ತುಂಬಾ ಚೆನ್ನಾಗಿದೆ.
ತುಂಬಾ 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 ಚೆನ್ನಾಗಿದೆ.
No repetition.
No repetition, no hesitation.
ಇದು ಹೆಂಗೆ ಗೊತ್ತಿದ್ದ Family ಮೇಲೆ ಎಂತದ್ದು ಒಂದು ಎಸೆ ಬರೆಯಲಿ ಎಸೆ ಬರೆಯಲಿ ಯಾವ್ದೋ ಮೀಮ್ ಇತ್ತು, ಮೇರೆ ಬಾಯ್ಕ ಬೇಟ ಮೇರೆ ಚಾಚಾ ಬೋಲ್ತಾ ಎಂತೆಂತೋ ಇದ್ದು.
ತುಂಬಾ ಚೆನ್ನಾಗಿ ಇದೆ. ಒಂದ್ಸತಿ ಇಳ್ಕೊಡು, ನಿನ್ ನಿನ್ನ ಒಪಿನಿಯನ್ ಕೇಳುವ.
ನನ್ನ ಒಪಿನಿಯನ್.
ಇರು, ಇಳ್ಕೊಡು mic. Mic testing one two three ಹೇಳು.
ನಾನು ನಾನೇ ಹೇಳ್ತೀನಿ. ನಾನು
ಫಸ್ಟ್ ಇರು, ಹಾಂ, ನೀ ಮೈಕ್ ಹಿಡ್ಕೊ.
ಓಕೆ, ಮೈಕ್ ಬಾಯ್ ಒಳಗೆ ತುರುಕ್ಸೋದ.
Yes.
Mic test one two three, check check. Okay. Um
We need at least two hundred words.
um yeah I'm uh, <clears throat> yeah <laughs> I'm very happy. Very nice. ಮೇಲೆ ತುಂಬ ಬಿಸಿಲು ಬರ್ತಿದೆ, ನಾವು ಇಲ್ಲಿ ಹೋಗೋಣ.
ಮೇರೆ ಬೈಕ್ ಕೆ ಬಲೂನ್ ಚೋಟ ಬೋಲ್ತಾ. ಆಯ್ತು, ಅಲ್ಲಿ ಹೋಗ್ಪವ. Give me the mic.
ಇಲ್ಲಿ ಸಂಜೆ ಏನ್ ತುಂಬಾ ಕೆಟ್ಟ Production ನಿಮ್ದು, ಚೆನ್ನಾಗಿಲ್ಲ.
Let's go. Green, green sky.
ಮೈಕ್ ತಗೊಂಡು ಹೋಗ್ತೀನಿ.
ನೀವೊಬ್ರು ಹೋಸ್ಟ್ ಆಗಿರಿ, ನಾ video.
No, I am only camera man,
Come on.
Arshi.
camera woman. ಕಾಲ್ ಸುಡ್ತೀವಿ. And this is our uh, nothing. This is our terrace.
That is main part.
You can, if you have life problems, this is the permanent solution you can get.
Just feel the wind. Just fell out of the building. You'll solve your problem. ನಾನು ನಿಜ ಬಿದ್ದೋಗ್ತಿತ್ತೆ ಅಕ್ಕ.
Okay, ಸಾಕು ಮಮ್ಮಿ.
ಮತ್ತೆ
ಮಾಕಿ ಬೇಟಿ ಬೇಕು ಬಾಯ್ ಬೋಲ್ತಿ ಬಂದ್ಬಿಟ್ವಲ್ಲ ಮತ್ತೆ.
ಲಿಫ್ಟ್ ರನ್ನಿಂಗ್ ಅಲ್ಲಿ ಇದೆ, ಪವರ್ ಆಫ್ ಮಾಡಿದೆ ನಾನು.
ಹೋಗ್ತಾ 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 ಹೋಗ್ತಾ.
ಹಾಂ
ಸೊ ಇವಾಗ ನನಗೆ ಲಿಫ್ಟ್ ಆನ್ ಇದೆ, ಓಕೆನಾ?
ಹಾಂ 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 ಹಾಂ
ಇದ್ರಲ್ಲಿ ಬ್ಯಾಟ್ರಿ ಇರುತ್ತೆ, ಎ ಆರ್ ಡಿ ಬ್ಯಾಟ್ರಿ ಇರುತ್ತೆ. ಸೊ ಈ ಎ ಆರ್ ಡಿ ಬ್ಯಾಟ್ರಿಯಿಂದ ಲಿಫ್ಟ್ ಫಂಕ್ಷನ್ ಆಗುತ್ತೆ. ಸೊ ಪವರ್ ಹೋಗಿರೋದಕ್ಕೆ ಒಂದ್ ನಿಮಿಷ ಒಂದ್ thirty to forty seconds wait ಮಾಡ್ಬಿಟ್ಟು ಪವರ್ ಹೋಗಿದೆ ಅಂತ ಅದಕ್ಕೆ ಗೊತ್ತಾಗುತ್ತೆ.
ಹ್ಞೂ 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 ಹಾಂ ಹೌದು
ಸೊ ಅವಾಗ ಏನಾಗುತ್ತೆ, ಇವಾಗ ಈ ತರ ಬೀಪ್ ಸೌಂಡ್ ಬರ್ತಿದೆ ಅಲ್ವಾ?
ಹೌದು.
ಸೊ ಈ ಬೀಪ್ ಸೌಂಡ್ ಬಂದಿರೋದಕ್ಕೆ ಲೈಕ್ ಲಿಫ್ಟ್ ಬಂದು ಎ ಆರ್ ಡಿ ಮೋಡಿಗೆ ಬಂದಿದೆ ಅಂತ.
ಹಾಂ ಹಾಂ
ಲೈಕ್ ಅದು ನಿಯರೆಸ್ಟ್ ಫ್ಲೋರ್ ಬಂದು ಹಿಂಗೆ ಓಪನ್ ಆಗುತ್ತೆ.
ಓಪನ್ ಆಗತ್ತೆ. ಸರಿ, ನಾವು ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ.
ಎದುರುಗ ಎದುರುಗಡೆ ಎರಡು ನಿಮಿಷ ಆಗುತ್ತೆ.
ಒಂದು ಎರಡು ನಿಮಿಷ ಆಗುತ್ತೆ ಅಷ್ಟೆ.
ಇಲ್ಲಿ ಬನ್ನಿ ಸರ್, ಇಲ್ಲಿ ಇಲ್ಲಿ ನಿಮ್ಗೆ ಎಮರ್ಜೆನ್ಸಿ ಲೈಟ್ ಆನ್ ಆಗುತ್ತೆ.
ಹಾಂ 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 ಹಾಂ
ಸೊ ಇದು ಏನಿಗೆ ಪ್ಯಾನಿಕ್ ಆಗ್ಬಾರ್ದು ಅಂತ ಅಷ್ಟೇನೆ, ಲೈಕ್ ಕತ್ಲಿ ಇರುತ್ತಲ್ವಾ, ಸೊ ಅದಕ್ಕೆ ಪ್ಯಾನಿಕ್ ಆಗ್ಬಾರ್ದು ಅಂತ ಸರ್, ಓಕೆನಾ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹೌದೌದು.
ಸೊ ಇವಾಗ ಇದು ಪವರ್ ಇದು ಆದ್ಮೇಲೆ ಅದು ಆಮೇಲೆ ಇನ್ನೊಂದು ಏನ್ ಗೈಡ್ ಮಾಡ್ಬೇಕು ಅಂದ್ರೆ, ಲೈಕ್ ಲಿಫ್ಟ್ ಅಲ್ಲಿ ಯಾರು ಇರಬಾರ್ದು ಇಂಥ ಇಂಥ ಸಿಚುವೇಶನ್ ಇದ್ರೆ.
ಹಾಂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಏನಾಗುತ್ತೆ, ಆಟೋಮೆಟಿಕ್ ಡೋರ್ ಕ್ಲೋಸ್ ಆಗುತ್ತೆ. ಮತ್ತೆ ಅದನ್ನ ಯಾರು ಬಂದು ಓಪನ್ ಮಾಡಿದ್ರೆ ಮಾತ್ರ ಓಪನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಹಾ ಹೌದು, ಮತ್ತೆ ಲಿಫ್ಟ್ ಅಲ್ಲಿ ಬಟನ್ ಪ್ರೆಸ್ ಮಾಡೋದು ಅದ ಮಾಡಕ್ ಹೋಗ್ಬಾರ್ದು, ಓಕೆನಾ?
ಹ್ಞೂ ಇದು ನಾವು ಹೊರಗಡೆ ಬಂದಮೇಲೆ ಯಾರು ಒಳಗೆ ಹೋಗ್ಬಾರ್ದು ಮಾಡೋಕೆ.
ಸೊ ಅದು ಅಪ್ಲೋಡ್ ನೆಕ್ಸ್ಟ್ ಫ್ಲೋರಿಗೆ ಹೋಗುತ್ತೆ, ಓಪನ್ ಆಗುತ್ತೆ.
ಆಟೋಮೆಟಿಕ್ ಕ್ಲೋಸ್ ಹೌದು ಹೌದು, ಕರೆಕ್ಟ್ ಸರ್.
ಈಗ ನಾನು ಸೋಮವಾರದಂತ ಈಗ ನಮ್ದು ಇಲ್ಲಿ ಇರಲ್ಲ ಅಂತ ಬೆ- ನಾವು ಆಫ್ ಮಾಡಿ ಇಡಬೇಕು ಅಂತ.
ಹಾಂ ಸರ್.
ಇವತ್ತಿನ ಈ ಪುಟ್ಟ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂತಂದರೆ ನನ್ನ ಮೊಬೈಲಲ್ಲಿ ಸ್ಪೇಸ್ ಇಲ್ಲ. ಮೊಬೈಲಲ್ಲಿ ತುಂಬ ವಿಡಿಯೋಸ್ ಇರೋದ್ರಿಂದ ಹತ್ತು ನಿಮಿಷದ ವಿಡಿಯೋ ಅಪ್ಲೋಡ್ ಮಾಡೋಕ್ಕೋದ್ರೂ ಅಪ್ಲೋಡ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾಳೆ ಗೃಹ ಪ್ರವೇಶದ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.